ಮಗು ಅಳೋದು ಹೇಗೆ ಅಳುತ್ತೆ ಅನ್ನೋದನ್ನ ಫಸ್ಟ್ ತೋರಿಸ್ತೀನಿ. ಹಾಗೆ ಮಳೆ ಹನಿ, ಮಳೆ ಬಂದ್ ನಿಂತಿದೆ, ಮಳೆ ಹನಿ ಹೇಗೆ ಬೀಳುತ್ತೆ ಅಂತಕ್ಕಂಥದ್ದು. ಬೀಳುತ್ತಾ ಮಳೆ ಹನಿ? ಹೌದು, ಗ್ಯಾರಂಟಿನಾ? ಆಕ್ಟರ್ ಅಂತ ಹೇಳಿದ್ದಾರೆ, ಒಂದೆರಡು ಜನ ಆಕ್ಟರ್ ಮಾಡಿ ತೋರಿಸ್ತೀನಿ. ಈಗಿನ ಆಕ್ಟರ್ ಅವೆಲ್ಲ ಬರಲ್ಲ ನಮ್ಗೆ, ನಮ್ಮ ಕಾಲದ ಆಕ್ಟರ್ ಬರ್ತವೆ. ಬಾ ಯಾರು ಬಾಲಕೃಷ್ಣ ಅಂತ ಒಬ್ಬ ಆಕ್ಟ್ರು, ಹಿರಿಯ ನಟ. ಆ, ಪಾರ್ವತಮ್ಮ ನಿನ್ನ ಮಗ ಏನು ಮಾಡಿದ ಗೊತ್ತಾ? ಸಾಫರ್ ತೋಟದಲ್ಲಿ ಬಳಕೆ ಕತ್ತಮ್ಮ ಬಳಕೈ. ಎಂಟನೇ ತರಗತಿ ವಿದ್ಯಾರ್ಥಿಗಳು ಈ ಶಾಲೆಯನ್ನು ಬಿಟ್ಟು ಹೋಗ್ತಾರಂತಾರಮ್ಮ, ಥೋ ಬೇಜಾರಾಗ್ತೈತಮ್ಮ. ಮುಖ್ಯಮಂತ್ರಿ ಚಂದ್ರು ಗೊತ್ತಿರ್ಬೋದು.
ಏನು ಬಾಸು ಶಾಲೆಯಲ್ಲಿ ಶಾರದಾ ಪೂಜೆನ? ಹಾ, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆನಾ? ಹಬ್ಬ, ಏನ್ ತಯಾರಿ? ಏನು ನಿಮ್ ಶಾಲೆ ಮುಖ್ಯೋಪಾಧ್ಯಾಯರು ಅರೂಟಿಂದ ಬರ್ತಾ ಇದ್ದಾರಾ? ಯಾರು? ರವೆ ಮಿಶ್ರ? ಎಲ್ಲಿ ಎಲ್ಲಿದ್ದಾರೆ ಅವರು? ಊಟಕ್ಕೆ ಹೋಗ್ಬಿಟ್ರಾ? ನನ್ನನ್ನ ಬರಮಾಡಕ್ಕೆ ಹೇಳಿ. ಏನ್ ಕತೆ ಅವರು? ಎಲ್ಲಿದ್ದಾರೆ ನಿಮ್ ಕುಮಾರಸ್ವಾಮಿ ಶಾಲೆ? ಯಾರು? ಟಿ ಜಿ ಟಿ ಶಿಕ್ಷಕರ? ಆಹಾ, ಏನ್ ತಲೆ ಮೇಲೆ ಕನ್ನಡಕ ಇಟ್ಕೊಂಡಿದ್ದು ನೋಡಿದ್ರೆ ನಾನು ಅಬ್ಬಬ್ಬಬ್ಬಬ್ಬಬ್ಬ. ಆ ಚಂದ್ರಶೇಖರ್ ನಿಮ್ ಶಾಲೆ ಶಿಕ್ಷಕರ? ಅಬ್ಬಬ್ಬಬ್ಬ, ಏನ್ ಇಂಗ್ಲಿಷ್ ಅವ್ರದ್ದು ಅದ್ಭುತ. ನಾನ್ ಮೇಲಿಂದ ನೋಡ್ತಾ ಇದ್ದೆ, ಆ ಶಂಕರಣ್ಣ ಸಹ ಹೇಳ್ತಾ ಇದ್ರು, ಹೋಗಿ ಒಂದ್ಸಲಿ ಬಾಸು ಶಾಲೆ ಹೋಗ್ಬನ್ನಿ, ಏನ್ ಚಂದ ಮಾಡ್ತಾ ಇದ್ರೆ. ಎಂಟನೇ ತರಗತಿ ವಿದ್ಯಾರ್ಥಿಗಳನ್ನ ನೋಡ್ಬೇಕ್ರಿ ನೀವು. ಆಹಾ ಹಾ ಹಾ,
ಇಂಥ ವಿದ್ಯಾರ್ಥಿಗಳನ್ನು ನೀವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂದ್ರು. ಹಾಗಾಗಿ ಓಡೋಡಿ ಬಂದ್ಬಿಟ್ಟೆ. ಏನು
ಹುಡುಗಿರಿದ್ದಾರಾ? ಏನು ಮುಖ್ಯ ಹುಡುಗಿಯರ? ಆಹಾ, ಏನ್ ಚಂದ, ಏನ್ ಅಡುಗೆ ಅವ್ರದ್ದು. ವಿಜಯಲಕ್ಷ್ಮಮ್ಮ, ರತ್ನಮ್ಮ, ಎರಡು ಮೂರ್ತಿಗಳು ಅವರು ಈ ಶಾಲೆಗೆ ಬಹಳ ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ದಾರೆ.
ಬಹಳ ಅದ್ಭುತವಾದ ಸಾಹೇಬ್ ಬರ್ತಾ ಇದ್ದಾರೆ. ನಿಮ್ಗೆಲ್ಲ ಕುಂಬಳಕಾಯಿ ಅಂದ್ರೆ ಬಹಳ ಇಷ್ಟ ಅಲ್ವಾ? ಹಾ, ನಾನು ಬರ್ತಾ ಇದ್ದಾರ, ನನಗೆಲ್ಲ ಗೊತ್ತಾಯ್ತು. ಬಾಸರಲ್ಲಿ ಶಾರದಾ ಪೂಜೆ ಅಂತ ಬೆರಳು ಕೊಡಕ ಸಮಾರಂಭ ಅಲ್ಲ, ಬಹಳ ಚೆನ್ನಾಗಿ ಮಾಡ್ತಾರ. ಆ ಏನ ಏಳನೇ ತರಗತಿ ವಿದ್ಯಾರ್ಥಿಗಳ ಈ ಕಾರ್ಯಕ್ರಮವನ್ನು ಮಾಡೋಣ. ಆ ಅಲ್ಲ ಅಲ್ಲ ಅಲ್ಲ, ಏನ್ ಚಂದ ಅಲ್ಲ, ಸೇರು ನಡ್ಕೊಂಡ್ ಬಂದಿದ್ದಾರೆ, ಬೆಳಗ್ಗೆ ನೋಡಿದ್ರೆ ರಂಗಾಗಿ ಬಂದಿದ್ದಾರೆ. ನಿಮ್ಗೆಲ್ಲ ಹಸಿವಾಗಿದೆಯಾ? ಆ ಹಸಿವಾಗಿದೆಯಾ? ಆ ನಿಮ್ಮ ಶಾಲೆ ಮುಖ್ಯೋಪಾಧ್ಯಾಯರಲ್ವಾ ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಎಫ್ ಡಿ ಅನ್ನು ಘೋಷಣೆ ಮಾಡಿದ್ರು. ನಂಗೆ ಬಹಳ ಖುಷಿ ಆಯ್ತು. ಆ ಏನ್ ಹೇಳ್ತಾ ಇದ್ದಾರ? ಸಾವಿರ ರೂಪಾಯಿ ಎಫ್ ಡಿ ಇಡ್ತಾ ಇದಾರಂತ ಅಲ್ಲ, ಒಂದ್ ಜೋರ ಚಪ್ಪಳ ಹೊಡ್ರಿ ಅವ್ರಿಗೆ.
ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಹೇಳಿದ್ದೇನೆ. ತುಂಬ ಹೃದಯದ ಧನ್ಯವಾದಗಳು. Thank you. ಎಲ್ಲರೂ ಊಟವನ್ನು ಮಾಡಿ.